ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನಿವತ್ತು ಮೀಶೋದಲ್ಲಿ ಆರ್ಡ್ರ್ ಮಾಡಿರೋ ಪ್ರಾಡಕ್ಟ್ ತೋರಿಸೋಣ ಅಂತ ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರಾಡಕ್ಟು ಬ್ಯಾಂಗಲ್ಸ್ ಆರ್ಡ್ರ್ ಮಾಡಿದ್ದೆ ನಾನು ಮೀಶೋದಲ್ಲಿ. ಬ್ಯಾಂಗಲ್ಸ್ ತೋರಿಸ್ತಿದ್ದೀನಿ ನಿಮಗೆ. ಬ್ಯಾಂಗಲ್ಸ್ ನೋಡಿ, ತುಂಬ ಚೆನ್ನಾಗಿದ್ದಾವೆ. ನಾ ಪ್ರಾಡಕ್ಟ್ ಅಂತೂ ಮೀಶೋದಲ್ಲಿ ಲೋ ಕ್ವಾಲಿಟಿ ಬರ್ತವೆ ಅಂತ ಅಂದ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ, ಹೇಗಿದೆ ಅಂತ ಹೇಳಿ. ನನಗಂತೂ ತುಂಬ ಇಷ್ಟ ಆಗಿದ್ದಾವೆ ಮೀಶೋದಲ್ಲಿ ಬಂದಿರೋ ಪ್ರಾಡಕ್ಟ್ಗಳು. ನಾನು ನೋಡಿ ಓಪನ್ ಮಾಡೋಣ, ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಹೇಗಿದ್ದಾವೆ ಅಂತ ಹೇಳ್ತೀನಿ. ನೋಡಿ ಚೆನ್ನಾಗಿದ್ದಾವಾ? ನೋಡಿ ಕೈ ಎಷ್ಟು ಚೆನ್ನಾಗಿ ಕಾಣ್ತವೆ. ಇದು ಒಂದನೇ ಪ್ರಾಡಕ್ಟು. ಬಂದ್ಬಿಟ್ಟು ಬ್ರಷ್ ಬ್ರಷ್ ನೋಡಿ ಎಂಥ ಚೆನ್ನಾಗಿದೆ ಅಲ್ವಾ?
ಎರಡನೇ ಪ್ರಾಡಕ್ಟ್
ಈ ಫೋಟೋನು ನಾನು ಸೈಡಲ್ಲಿ ಹಾಕಿರ್ತೀನಿ, ಎಲ್ಲ ಫೋಟೋಸ್ಗಳನ್ನು ಸೈಡಲ್ಲಿ ಹಾಕಿರ್ತೀನಿ, ನೋಡ್ಕೊಂಬಿಡಿ. ನೀವು ಹೋಗಿ ಮೀಶೋದಲ್ಲಿ ಆರ್ಡ್ರ್ ಮಾಡಿ ತೊಗೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ. ನೆಕ್ಸ್ಟ್ ಬಂದುಬಿಟ್ಟು ನಾನು ಮೆಹಂದಿ ಸ್ಟಿಕ್ಕರ್ ಆರ್ಡ್ರ್ ಮಾಡಿದ್ದೆ. ಮೆಹಂದಿ ಸ್ಟಿಕ್ಕರ್ ಬಂದಿದ್ದಾವೆ ನೋಡಿ, ತೋರಿಸ್ತೀನಿ ಹೇಗಿದ್ದಾವೆ ಅಂತ. ನೋಡಿ ತುಂಬ ಚೆನ್ನಾಗಿದ್ದಾವೆ, ತುಂಬ ಅಂದರೆ ತುಂಬ ತುಂಬ ಚೆನ್ನಾಗಿದ್ದಾವೆ ನೋಡಿ, ತುಂಬ ಚೆನ್ನಾಗಿದ್ದಾವೆ. ಇನ್ನೊಂದೇನೆಂದರೆ, ಇನ್ನೊಂದು ಐಬ್ರೋ ಮಾಡ್ಸೋಕೆ ಹೋಗವಿ.
ಪಾರ್ಲರ್ಗೆ ನಾವು
ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ನಾನು ಒಂದು ಪ್ರಾಡಕ್ಟ್ ಆರ್ಡ್ರ್ ಮಾಡಿದ್ದೀನಿ. ಆ ಪ್ರಾಡಕ್ಟಿಂದ ತುಂಬ ಸುಲಭವಾಗಿ ಬರುತ್ತೆ. ಒಂದ್ಸಲ ಚಾರ್ಜರ್ ಹಾಕ್ಕೊಂಡ್ರೆ ಸಾಕು, ಅದಕ್ಕೆ ಚಾರ್ಜರ್ ಪಿನ್ ಕೊಟ್ಟಿರ್ತಾರೆ. ಈ ಥರ ಇರುತ್ತೆ ಪ್ರಾಡಕ್ಟು ನೋಡಿ, ಈ ಥರ ಇರುತ್ತೆ. ಈ ಫೋಟೋನು ನಾನು ಸೈಡಲ್ಲಿ ಹಾಕಿರ್ತೀನಿ. ತುಂಬ ಚೀಪ್ ರೇಟಿಗೆ ಸಿಗ್ತಾ ಇರ್ತವೆ, ನೀವು ಶಾಪ್ ಮಾಡಿ ತೊಗೊಳೋಕ್ಕೆ ಅಡ್ಡಿ ಇಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಇವು ಇದು ಥರಲ್ಲ ಮಿರರ್ ಹಳ್ಳು ಆ ಥರದ್ದು ನೋಡಿ, ಹನ್ನೆರಡು ಸೆಟ್ ಬಂದಿದ್ದಾವೆ.
ಅಂದರೆ ಆ
ನಾ ತುಂಬ ಚೀಪ್ ರೇಟಲ್ಲಿ ಸಿಗ್ತವೆ, ನೀವು ಹೋಗಿ ಆರ್ಡ್ರ್ ಮಾಡಿ ತಗೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಒಂದು ಡೆಕೋರೇಟಿವ್ ದೀಪ ಆರ್ಡ್ರ್ ಮಾಡಿದ್ದೆ, ಅದು ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲ ಫೋಟೋಸ್ಗಳನ್ನು ನಾನು ಸೈಡಲ್ಲಿ ಹಾಕಿರ್ತೀನಿ, ಮೀಶೋದಲ್ಲಿ ಹೋಗಿ ಬೈ ಮಾಡಿ ನೀವು, ತುಂಬ ಚೆನ್ನಾಗಿರುತ್ತೆ. ನಮ್ಮ ಹಸ್ಬೆಂಡಿಗೆ ಅಂತ ಒಂದು ಶರ್ಟ್ ಆರ್ಡ್ರ್ ಮಾಡಿದ್ದೆ ನಾನು, ಶರ್ಟ್ ಬಂದಿದೆ. ತುಂಬ ಕ್ವಾಲಿಟಿ ಮಾತ್ರ ತುಂಬ ಸಖತ್ತಾಗಿದೆ.
quality ಸಖತ್ತಾಗಿದೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಹೋಗಿ ಶಾಪ್ ಮಾಡಿ ತಗೊಳ್ಳಿ, ತುಂಬ ಚೆನ್ನಾಗಿರ್ತವೆ. ಇದು ನೆಕ್ಸ್ಟ್ ಒನ್ ಇಯರ್ ಆಯ್ತು ಇದನ್ನು ತೊಗೊಂಡು. ಇದು ಹೇರ್ ಸ್ಟ್ರೈಟ್ನರು ಗೊತ್ತೇ ಇರುತ್ತೆ ಎಲ್ಲರಿಗೂ. ಇದು ತುಂಬ ಚೆನ್ನಾಗಿದೆ. ಪ್ರಾಡಕ್ಟ್ ಎಲ್ಲ ನಾವು ಮೀಶೋದಲ್ಲೇ ತರಿಸೋದು. ಪ್ರಾಡಕ್ಟ್ಗಳಂದರೆ ತುಂಬ ಅಂದರೆ ತುಂಬ ಚೀಪ್ ರೇಟಿಗೆ ಸಿಗ್ತವೆ, ಹಂಗೆ ಕ್ವಾಲಿಟಿನೂ ಇರ್ತವೆ. ನೀವು ಶಾಪ್ ಮಾಡೋಕ್ಕೆ ಅಡ್ಡಿ ಇಲ್ಲ. ಇದು ಬಂದುಬಿಟ್ಟು ಇದು ಫ್ರಿಜ್ ಕವರು, ಫ್ರಿಜ್ ಕವರು ತರಿಸಿದ್ದೆ, ಅದು ತುಂಬ ಚೆನ್ನಾಗಿದೆ ನೋಡಿ. ಫ್ರಿಜ್ ಕವರು ನೋಡಿ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮಾತ್ರ ಹೇಳಲೇಬೇಡಿ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಇನ್ನೊಂದು ನೆಕ್ಸ್ಟ್ ಬಂದುಬಿಟ್ಟು ಬ್ಯಾಗು, ಅಂದರೆ ಎಲ್ಲಿಗಾರು ಹೋಗೋಕ್ಕೆ ನಾನು ಬ್ಯಾಗ್ ಇಲ್ಲ ಅಂತಂದು ಅಷ್ಟು ಚೆನ್ನಾಗಿದೆ. ನೀವು ಶಾಪ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಇದೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಿ ಇವಾಗ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೇಲ್ ಮಾಡ್ತಾ ಇರ್ತಾರೆ, ನೀವು ತಗೊಳ್ಳಿ, ಚೆನ್ನಾಗಿರುತ್ತೆ. ಇದು ಇದು ತ ಮೊನ್ನೆ ಮೊನ್ನೆ ತರಿಸಿದ್ದು ಹೇರ್ ಸ್ಟೈಲಿಂಗು ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಪವರ್ ಬಟನ್ ಕೊಟ್ಟಿದ್ದಾರೆ. ಇದನ್ನ ಆನ್ ಮಾಡಿಕೊಂಡು ನಮಗೆ ಎಷ್ಟು ಹೈ ಬೇಕೋ ಲೋ ಬೇಕೋ ಇಟ್ಕೋಬೋದು. ತುಂಬ ಚೆನ್ನಾಗಿದ್ದಾವೆ ಪ್ರಾಡಕ್ಟು. ನನಗಂತೂ ತುಂಬ ಸಖತ್ತಾಗಿ ಇಷ್ಟ ಆಯಿತು. ನಾನು ಏನೇ ತರಿಸೋದಾದರೂ ಮೀಶೋದಲ್ಲೇ ತರಿಸ್ತೀನಿ. ನಿಮಗೂ ಇಷ್ಟ ಆದರೆ ನೀವು ಬೈ ಮಾಡಿ. ಇಷ್ಟ ಆಗೋದಾದ್ರೇನು, ಇಷ್ಟ ಆಗೇ ಆಗುತ್ತೆ, ಅಷ್ಟು ಚೆನ್ನಾಗಿದ್ದಾವೆ. ಕ್ವಾಲಿಟಿನೂ ಹೈ ಆಗಿದ್ದಾವೆ. ಇದು ಸರ, ನಾನು ಇದ್ರ ಫೋಟೋನ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಇದು ಸರ. ಫುಲ್ ಬಿಚ್ಚಿ ತೋರಿಸ್ಬೇಕಂದ್ರೆ ಆಗೋದಿಲ್ಲ, ಹಂಗೆ ತೋರಿಸ್ತೀನಿ ನೋಡಿ. ನೋಡಿ, ತುಂಬ ಚೆನ್ನಾಗಿದೆ. ನಾನು ಫೋಟೋದಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಂಬಿಡಿ. ಆದರೆ ಇಷ್ಟೇ ಪ್ರಾಡಕ್ಟು ತಗೊಂಡಿರೋದು ನಾನು. ತುಂಬ ಚೆನ್ನಾಗಿ ಚೀಪ್ ರೇಟಲ್ಲಿ ಕ್ವಾಲಿಟಿನೂ ಚೆನ್ನಾಗಿ ಸೂಪರಾಗಿ ಸಿಗ್ತವೆ. ನೀವು ಬೈ ಮಾಡಿ, ನೀವು ಶಾಪಿಂಗ್ ಮಾಡಿ, ನೀವು ನಿಮ್ಮ ರಿವ್ಯೂ ಹೇಗೆ ಅನ್ನಿಸ್ತು ಅಂತ, ನನ್ನ ಪ್ರಾಡಕ್ಟ್ ಎಲ್ಲ ಹೇಗಿದ್ದಾವೆ ಅಂತಂದು ಕಮೆಂಟ್ ಮಾಡಿ. Bye friends, thank you for watching.